Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲಿಗೆ ಹೊರಟಿದ್ದೀವಿ ಅಂತ ಅಂದ್ಕೊಂಡಿದ್ದೀರಾ? ಎಲ್ಲಿಗೆ ಮಗನೇ? ನಾವಿವತ್ತು ಎಲ್ಲಿ ಹೋಗೋದು?
ಬುವ.
ಎಲ್ಲಿಗೆ, ಏನಕ್ಕೆ ಹೋಗೋದು?
ಚಿನ್ನೆ.
ಸುಮ್ಮನೆ ಇಲ್ಲಿ ಕುತ್ಕೋ ಕುತ್ಕೋ, ಅಲ್ಲಿ ಹೇಳು, ತಾತನ ಕರ್ಕೊಂಡು ಬರೋಕ್ಕೆ ಅಂತ ಹೇಳು.
ತಾತ.
ತಾತ ತಾತನ್ನ ತಾತನ್ನ ಫ್ರೆಂಡ್ಸ್, ನಮ್ಮ ಮಾವನ ಮನೇಲಿ ಇವತ್ತು ಹಬ್ಬ ಇದೆ, ಹಾಗಾಗಿ ಅಲ್ಲಿಗೆ ಹೊರಟಿದ್ದೀವಿ.
ಹ್ಮ್.
ಇನ್ನು ಟೈಮು ಲೆವೆನ್ ಓ ಕ್ಲಾಕ್ ಆಯಿತು. ನಮ್ಮ ಮನೆಯವ್ರು ಸ್ನಾನಕ್ಕೆ ಹೋಗಿದ್ದಾರೆ. ಅವ್ರದ್ದು ಸ್ನಾನ ಆದಮೇಲೆ ಹೊರಡ್ತೀವಿ.
ಫೋನ್ ಎತ್ತಿಲ್ಲ ಫ್ರೆಂಡ್ಸ್. ಯಾಕೆ ಏನು ಕೊಡ್ಕೊತ ಇದೆಯಾ?
ಹ್ಮ್.
ಏನು ಕೊಡ್ಕೊಳ್ತಿರೋದು? ಹಾಂ,
ಪಿನ್ನೆ.
ಸುಮ್ಮನೆ ಡಿಶುಮ್ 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 ಡಿಶುಮ್. ಫ್ರೆಂಡ್ಸ್, ನನ್ನ ಮಗನ್ನ ಫಸ್ಟು ಸ್ನಾನ ಮಾಡಿ ಅವನ್ನ ಫಸ್ಟ್ ರೆಡಿ ಮಾಡಿಕೊಂಡು ಆಮೇಲೆ ನಾನು ರೆಡಿಯಾಗಿದ್ದೀನಿ. ನಮ್ಮದು ರೆಡಿ ಆದಮೇಲೆ ನಮ್ಮನೆಯವರು ರೆಡಿ ಆಗಕ್ಕೆ ಹೋಗೋದು. ಹೋಗೋಣ ಹೋಗೋಣ ಅಂದ್ಕೊಂಡು ಆಮೇಲೆ ನಾನು ಲೇಟ್ ಆಯಿತು ಅಂತ ಹೇಳಿದ ಮೇಲೆ ಇವಾಗ ಸ್ನಾನಕ್ಕೆ ಹೋಗಿದ್ದಾರೆ. ಅವರು ಸ್ನಾನ ಮಾಡ್ಕೊಂಡು ಬಂದಮೇಲೆ ಹೊರಡ್ತೀವಿ. ನನ್ನ ತಂಗಿಯರು ಬರ್ತಾರಂತೆ, ಹಾಗಾಗಿ ಒಂದೇ ಕಾರಲ್ಲಿ ಇಬ್ಬರು ಹೋಗ್ತೀವಿ.
ಮನೆ.
ಅಲ್ಲೋಡು ಅಲ್ಲೋಡು.
ಮನೆ.
ಫ್ರೆಂಡ್ಸ್, ನಾವು ರೆಡಿಯಾಗಿ ಒಂದು ಒನ್ ಅವರ್ ಅಂತೂ ಅವ್ರನ್ನ ಕಾದಿದ್ದೀವಿ ನಾವು. ಇವಾಗ ಬಂದರು, ಇವಾಗ ಹೊರಟಿದ್ದೀವಿ. ಫ್ರೆಂಡ್ಸ್, ನಾವಿಲ್ಲಿ ಒಟ್ಟು ಆರು ಜನ ಇದ್ದೀವಿ. ಎರಡು ಜನ ಮಕ್ಕಳು, ಹಾಗೆ ನನ್ನ ಮೈದ್ನ, ನನ್ನ ತಂಗಿ, ಹಾಗೆ ನಾನು, ನನ್ನ ಗಂಡ, ಒಟ್ಟು ಆರು ಜನ ಹೊರಟಿದ್ದೀವಿ. ಹೋಗೋಕ್ಕೆ ಒಂದು ಹಾಫ್ ಆನ್ ಅವರ್ ಸಾಕು ಅಷ್ಟೇ. ಇಲ್ಲಿಂದ ಕಡಬಗೆರೆ ಅಂತ ನಮ್ಮದು, ನಮ್ಮ ಅಮ್ಮಂದು ತವ್ರ ಮನೆ. ಫ್ರೆಂಡ್ಸ್, ಇವಾಗ ಬಂದ್ವಿ. ನನಗಂತೂ ತುಂಬ ಸುಸ್ತಾಯಿತು, ಯಾಕೋ ಗೊತ್ತಿಲ್ಲ, ಒಂಥರ ಆಗ್ತಾಯಿತ್ತು, ಗಾಡೀಲಿ ಬರೋಕ್ಕಾಗ್ತಾ ಇರಲಿಲ್ಲ. ಇವಾಗ ಜಸ್ಟ್ ಬಂದಿದ್ದೀವಿ. ನಾ ಅಪ್ಪ ನಿನ್ನೆನೇ ಬಂದಿದ್ದರು, ಹಾಗಾಗಿ ನನ್ನ ಮಗ ನೋಡಿದ ತಕ್ಷಣ ತಾತ ಅಂತ ಓಡೋದ. ಹಾಗೆ ಎಲ್ಲ ಹೊರಗಡೆ ಸ್ವಲ್ಪ ಹೊತ್ತಾದಮೇಲೆ ಎಲ್ಲ ಫೋಟೋ ತೆಗಿತಾ ಇದ್ವಿ. ನೋಡಿ ಇಲ್ಲಿ ಎಷ್ಟು ಸೌತೆಕಾಯಿ ಬಿಟ್ಟಿತ್ತು ಅಂದರೆ ಅವ್ರ ಮನೇಲಿ ಸಿಕ್ಕಾಪಟ್ಟೆ ಸೌತೆಕಾಯಿ ಇತ್ತು. ನಾನು ಎಲ್ಲ ವೀಡಿಯೋ ಮಾಡ್ಕೊಳ್ತಾ ಇದ್ದೆ, ಎಷ್ಟೊಂದಿತ್ತು ನೋಡಿ. ಅಪ್ಪ ಎಲ್ಲ ಕೊಯ್ದು ಕೊಡ್ತಾಯಿದ್ರು. ಹಾಗೆ ಎಲ್ಲ ಮುಗಿಸ್ಕೊಂಡು ನನಗೆ ಅಲ್ಲಿ ಮಧ್ಯಾಹ್ನದ ಮೇಲೆ ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ, ಹಾಗಾಗಿ ಇವಾಗಷ್ಟೇ ಬಂದ್ವಿ. ಹಾಗೆಯೇ ನಮ್ಮ ಅಕ್ಕನ ಮಗುಗೆ ಹುಷಾರಿರಲಿಲ್ಲ, ಹಾಗಾಗಿ ಅಲ್ಲಿಗೆ ಹೋಗೋಣ ನೋಡ್ಕೊಂಡು ಬರೋಣ ಅಂತ ಹೊರಟಿದ್ವಿ. ಹಾಸ್ಪಿಟಲಲ್ಲಿದ್ದರು. ಇವಾಗ ಅಲ್ಲಿ ಹಾಸ್ಪಿಟಲಿಗೆ ಬಂದ್ವಿ. ಅವನಿಗೆ ಸ್ವಲ್ಪ ಜ್ವರ ಬಂದಿತ್ತು, ಹಾಗಾಗಿ ಅಡ್ಮಿಟ್ ಮಾಡ್ಕೊಂಡಿದ್ರು. ಹಾಗಾಗಿ ಅಲ್ಲಿ ನೋಡಿಕೊಂಡು ಎಲ್ಲ ಮಾತಾಡಿಕೊಂಡು, ಹಾಗೆ ನನ್ನ ಮಗಳು ಗೋಬಿ ಬೇಕು ಅಂದ್ಲು, ಹಾಗೆ ಎಲ್ಲ ತಿಂದ್ಕೊಂಡು ಮನೆಗೆ ಬಂದ್ವಿ. ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.